ಎಲ್ಲರಿಗೂ ನಮಸ್ಕಾರ. ಇರಾನ್ ಹಾಗೂ ಇಸ್ರೇಲ್ನ ಆ ಒಂದು ಯುದ್ಧದ ಸಂಘರ್ಷದಿಂದ ಜಗತ್ತಿನಲ್ಲಿ ಏನೇನಾಗ್ತಾವಂತ ಒಂದು ಪರಿಣಾಮವನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಈಗ ಭಾರತದಲ್ಲಿ ಏನೇನು ಪರಿಣಾಮ ಬೀರಬಹುದು, ಯಾವ ಒಂದು ಘಟಕಗಳು ಸರ್ವನಾಶ ಆಗಬಹುದು, ಇದರ ಬಗ್ಗೆನೂ ನಮ್ಮ ಒಂದು ಜನಕ ಸರಿಯಾಗಿರ್ತಕ್ಕಂಥ ಅದರ ಒಂದು ಮಾರ್ಗದರ್ಶನವನ್ನು ಕೂಡ ಹೇಳ್ತೀನಿ. ಆ ರೀತಿ ಹಾಗೆಲ್ಲ ಮಾಡೋದ್ರಿಂದ ಏನೇನು ನಾಶ ಆಗ್ತಾವ, ಅಲ್ಲಿರ್ತಕ್ಕಂಥ ಒಂದು ವ್ಯವಹಾರಗಳು ಕೂಡ ಸರಿಯಾಗಿ ನಡೆಯುವುದಿಲ್ಲ. ಒಂದು ರೀತಿಯಲ್ಲಿ ಹೊಂದಾಣಿಕೆಯನ್ನ ಮಾಡ್ಕೋಬೇಕು. ಏನೇನು ಘಟನೆಗಳು ಕೂಡ ನಡೀತಾವ ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ ನೋಡ್ರಿ. ಇರಾನ್ ಹಾಗೂ ಇಸ್ರೇಲ್ ನಡುವೆ ನಡೆದಿರ್ತಕ್ಕಂಥ ಆ ಒಂದು ಯುದ್ಧದಲ್ಲಿ ಭಾರತಕ್ಕೆ ಒಂದು ದೊಡ್ಡ ಹೊಡೆತವನ್ನ ಉಂಟು ಮಾಡುವಂತ ಒಂದು ಸಾಧ್ಯತೆಯೂ ಕೂಡ ಆದ. ಆದ್ರೆ ಇಂಥ ಈ ಒಂದು ಸಂಘರ್ಷದಲ್ಲಿ ಪಶ್ಚಿಮ ಏಷ್ಯಾದಲ್ಲಿರ್ತಕ್ಕಂಥ ಅದರ ಒಂದು ದೇಶಗಳೊಂದಿಗೆ ಭಾರತದಲ್ಲಿರ್ತಕ್ಕಂಥ ಅದರ ಒಂದು ವ್ಯಾಪಾರದಲ್ಲಿನೂ ಕೂಡ ಒಂದಿಷ್ಟು ಅಡೆತಡೆಗಳನ್ನು ಕೂಡ ಸೃಷ್ಟಿಸಲಾಗ್ತದ. ಇದರಿಂದ ಅನೇಕ ರೀತಿಯ ಸರಕುಗಳ ಬೆಲೆನೂ ಕೂಡ ಹೆಚ್ಚಿಸಬಹುದು, ಹೌದೋ ಇಲ್ಲೋ? ಹಾಗೇನೆ ಸಾಮಾನ್ಯ ಜನರು ಹಣದುಬ್ಬರವನ್ನ ಕೂಡ ಎದುರಿಸಬೇಕಾಗ್ತದ. ಒಂದು ವೇಳೆ ಅಕಸ್ಮಾತ್ತಾಗಿ ಏನಾದರೂ ಈ ಒಂದು ಯುದ್ಧ ದೀರ್ಘಕಾಲದವರೆಗೆ ಮುಂದುವರೆದ್ರೆ ಭಾರತದಲ್ಲಿರ್ತಕ್ಕಂಥ ಈ ಒಂದು ರಫ್ತು ಮತ್ತು ಆಮದುಗಳ ಮೇಲೆ ಅದರ ಒಂದು ವ್ಯವಹಾರಗಳಲ್ಲಿ ಒಂದು ದೊಡ್ಡ ಒಂದು ಪರಿಣಾಮವನ್ನು ಬೀರ್ತವ. ಆದರೆ ಪಶ್ಚಿಮ ಏಷ್ಯಾದಲ್ಲಿರ್ತಕ್ಕಂಥ ಒಂದು ವ್ಯಾಪಾರದಲ್ಲಿನೂ ಕೂಡ ಭಾರಿ ಒಂದು ಅಪಾಯವನ್ನ ಕೂಡ ಕಾಣಬಹುದಾಗಿರ್ತದ. ಅದರಲ್ಲಿ ಭಾರತವು ಇರಾನ್ ಆಗಿರಬಹುದು, ಆ ನಂತರ ಇರಾಕ್ ಆಗಿರಬಹುದು, ಜೋರ್ಡಾನ್ ಆಗಿರಬಹುದು, ಲೆಬನಾನ್ ಆಗಿರಬಹುದು, ಆ ನಂತರ ಸಿರಿಯಾ ಹಾಗೂ ಯಮನ್ ದೇಶಗಳೊಂದಿಗೆ ದೊಡ್ಡ ಒಂದು ವ್ಯಾಪಾರವನ್ನು ಕೂಡ ಹೊಂದಲಾಗಿರ್ತದ. ಆದ್ರೆ ಈ ಒಂದು ದೇಶಗಳೊಂದಿಗೆ ಭಾರತದ ರಫ್ತು ಎಷ್ಟು ಅಂದ್ರೆ ಸುಮಾರು ಎಂಟು ಪಾಯಿಂಟ್ ಆರು ಬಿಲಿಯನ್ ಡಾಲರ್. ಅದರಂತೆ ಆಮದು ಎಷ್ಟು ಅಂದ್ರೆ ಮೂವತ್ಮೂರು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಅಷ್ಟು. ಇಂಥ ಈ ಒಂದು ಯುದ್ಧ ಅಕಸ್ಮಾತ್ತಾಗಿ ಏನಾದರೂ ದೀರ್ಘಕಾಲದವರೆಗೆ ಮುಂದುವರೆದ್ರೆ ಈ ಒಂದು ವ್ಯಾಪಾರದಲ್ಲಿನೂ ಕೂಡ ಗಂಭೀರವಾಗಿರ್ತಕ್ಕಂಥ ಒಂದು ಪರಿಣಾಮವನ್ನ ಬೀರುವಂತ ಅದರ ಒಂದು ಸಾಧ್ಯತೆಯೂ ಕೂಡ ಆದ. ರಫ್ತುದಾರ ಶರದ್ ಕುಮಾರ್ ಸರಾಫ್ ರವರ ಪ್ರಕಾರ ಅವರ ಒಂದು ಕಂಪನಿಯು ಕೂಡ ಇರಾನ್ ಹಾಗೂ ಇಸ್ರೇಲ್ನಿಂದ ಅದರ ಒಂದು ಸರಕುಗಳನ್ನ ಕಳುಹಿಸುವಂತದ್ದನ್ನು ಕೂಡ ಅಕಸ್ಮಾತ್ತಾಗಿ ಏನಾದರೂ ನಿಲ್ಲಿಸಿದ್ರೆ ಅಥವಾ ತಡೆಯನ್ನ ಹಿಡಿದ್ರೆ ನಮ್ಮ ಈ ಒಂದು ಭಾರತ ದೇಶ ಭಾರಿ ಒಂದು ನಷ್ಟವನ್ನ ಎದುರಿಸಬೇಕಾಗ್ತದ. ಎಲ್ಲರಿಗೂ ಕೂಡ ಒಂದು ಗಮನದಾಗಿರ್ಬೇಕಿದು. ಅದಷ್ಟೇ ಅಲ್ಲದೆ ಬಾಸ್ಮತಿ ಅಕ್ಕಿಯ ಒಂದು ವ್ಯಾಪಾರದಲ್ಲಿನೂ ಕೂಡ ಭಾರಿ ಹೊಡೆತವನ್ನ ಉಂಟಾಗುವಂತ ಒಂದು ಸಾಧ್ಯತೆಯೂ ಕೂಡ ಅದ. ಹೇಗಂದ್ರೆ ಇರಾನ್ ದೇಶ ಭಾರತ ದೇಶದ ಬಾಸ್ಮತಿ ಅಕ್ಕಿಯ ಅತಿ ದೊಡ್ಡ ಖರೀದಿದಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಇರಾನ್ ದೇಶ ಭಾರತ ದೇಶದಿಂದ ಸುಮಾರು ಆರ್ ಸಾವಿರದ ಮೂರ್ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಎಂಟು ಕೋಟಿ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಬಾಸ್ಮತಿ ಅಕ್ಕಿಯನ್ನ ಖರೀದಿ ಮಾಡಿತ್ತು. ಆದರೆ ಪ್ರಸ್ತುತವಾಗಿ ಅದರ ಉದ್ವಿಗ್ನತೆಗಳು ಹಾಗೂ ಅದರ ಪಾವತಿಗಳಿಗೆ ಅಡ್ಡಿಯನ್ನು ಕೂಡ ಪಡಿಸಲಾಗ್ತದ. ಹಾಗೇನೆ ಕೆಲವೊಂದಿಷ್ಟು ಇರಾನಿನಲ್ಲಿ ಇರತಕ್ಕಂಥ ಆಮದುದಾರರು ಸುಮಾರು ಆರರಿಂದ ಎಂಟು ತಿಂಗಳುಗಳವರೆಗೆ ಪಾವತಿಯ ಒಂದು ವಿಳಂಬವನ್ನು ಕೂಡ ಮಾಡ್ತಿರ್ತಾರ. ಆದ್ರೆ ಸರ್ಕಾರ ನಡೆಸ್ತಿರುವಂತ ಜಿ ಟಿ ಸಿ ಸಂಸ್ಥೆ ಎನ್ನುವಂಥದ್ದು ನೂರ ಎಂಬತ್ತು ದಿನಗಳವರೆಗೆ ಅದರ ಒಂದು ಹಣವನ್ನು ಕೂಡ ತಡೆ ಹಿಡಿಯಲಾಗ್ತದ. ಹಾಗೇನೆ ಭಾರತದ ಇಂಧನದಲ್ಲಿ ಇರತಕ್ಕಂಥ ಆ ಒಂದು ಆಮದಿನಲ್ಲಿ ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ರಷ್ಟು ಹರ್ಮೂಜ್ ಜಲಸಂಧಿಯ ಮುಖಾಂತರ ಅದರ ಒಂದು ಸರಬರಾಜನ್ನು ಕೂಡ ಮಾಡಲಾಗ್ತದ.
ಆದ್ರೆ ಇಂಥ ಈ ಒಂದು ಜಲಮಾರ್ಗವನ್ನು ಮುಚ್ಚಬೇಕೆಂದು ಇರಾನ್ ದೇಶ ಈಗ ಬೆದರಿಕೆಯನ್ನು ಕೂಡ ಹಾಕಿದೆ. ಅದರ ಬಗ್ಗೆ ಏನು ಅನ್ನುವಂಥದ್ದನ್ನ ನಿನ್ನೆನೆ ಹೇಳಿದ್ ನಾನು. ಆದ್ರೆ ಏನಾದರೂ ಈ ಒಂದು ಹಾರ್ಮುಜ್ ಜಲಸಂಧಿ ಇಂಥ ಈ ಒಂದು ಮಾರ್ಗವನ್ನು ಮುಚ್ಚಿದ್ರೆ ಇಂಧನದ ಬೆಲೆ ಭಾರಿ ದುಬಾರಿ ಆಗ್ತದ. ಅದರಿಂದ ಸಾರಿಗೆಗೆ ಇರತಕ್ಕಂಥ ಅದರ ಒಂದು ವೆಚ್ಚಗಳು ಕೂಡ ಹೆಚ್ಚಾಗ್ತಾವ. ಇಂಥ ಒಂದು ಪರಿಣಾಮವಾಗಿ ಎಲ್ಲಾ ಜನಸಾಮಾನ್ಯರು ದಿನನಿತ್ಯ ಖರೀದಿಸುವಂತ ಅದರ ಒಂದು ವಸ್ತುಗಳ ಬೆಲೆನೂ ಕೂಡ ಜಾಸ್ತಿ ಆಗ್ತಾವ. ಇದರಿಂದ ರೂಪಾಯಿಯ ಮೇಲೇನೂ ಕೂಡ ಒಂದು ಒತ್ತಡವನ್ನು ಕೂಡ ಹೇರಲಾಗ್ತದ. ಅದರಿಂದ ದೇಶದಲ್ಲಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಅದರ ಒಂದು ಸಮತೋಲನದ ಮೇಲೇನೂ ಕೂಡ ತುಂಬಾನೇ ಪರಿಣಾಮ ಬೀರ್ತದ ನಾನು ಹೇಳ್ಬೇಕಂದ್ರೆ ಇಲ್ಲಿ. ಆನಂತರ ಭಾರತ ಮತ್ತು ಯುರೋಪಿನ ಮೇಲೆ ಇರತಕ್ಕಂಥ ಕೆಂಪು ಸಮುದ್ರದ ಒಂದು ಮಾರ್ಗದಲ್ಲಿ ಹೌತಿ ಬಂಡುಕೋರರ ದಾಳಿ, ಭಾರತ, ಯುರೋಪ ಆಮೇಲೆ ಯು ಎಸ್ ನಡುವಿನ ಒಂದು ವ್ಯಾಪಾರನೂ ಕೂಡ ಸುಮಾರು ಎಂಬತ್ತು ಪರ್ಸೆಂಟ್ನಟ್ಟು ಹಾಗೂ ಅದರಲ್ಲಿನ ಮೂವತ್ನಾಲ್ಕು ಪರ್ಸೆಂಟ್ ರಷ್ಟು ಇದರ ಈ ಒಂದು ಮಾರ್ಗಗಳ ಮುಖಾಂತರ ಹಾದು ಹೋಗ್ತಾವ. ಆದರೆ ಭಾರತದ ಆಮದು ಹಾಗೂ ರಫ್ತಿಗೆ ಅದಕ್ಕೊಂದು ರೀತಿ ಪರ್ಯಾಯ ಮಾರ್ಗವನ್ನು ಹುಡುಕುವಂತೆ ಮಾಡುವಂಥದ್ದು ಅಷ್ಟೇ ಅಲ್ಲದೆ ಸಾರಿಗೆಗೆ ಇರತಕ್ಕಂಥ ಒಂದು ವೆಚ್ಚನು ಕೂಡ ಹೆಚ್ಚಿಸ್ತದ. ಆಮೇಲೆ ಭಾರತಕ್ಕೆ ಕಠಿಣವಾಗಿರತಕ್ಕಂಥ ಒಂದು ಸಮತೋಲನದ ಪರಿಣಾಮವನ್ನು ಕೂಡ ಬೀರಬಹುದು. ಯಾವ ರೀತಿ ಅಂದ್ರೆ ಇಸ್ರೇಲ್ ಹಾಗೂ ಗಲ್ಫ್ ದೇಶಗಳೊಂದಿಗೆ ಐತಿಹಾಸಿಕವಾಗಿರತಕ್ಕಂಥ ಅದರ ಒಂದು ಕಾರ್ಯತಂತ್ರದ ಒಂದು ಸಂಬಂಧನ ಕೂಡ ಹೊಂದಿರ್ತದ. ಆದ್ರೆ ಈ ಎಲ್ಲ ದೇಶಗಳು ಯುದ್ಧದಲ್ಲಿ ಭಾಗವಹಿಸಿರುವುದರಿಂದ ಭಾರತವು ಕೂಡ ಅದರ ಒಂದು ಸಮತೋಲನವನ್ನ ಕಾಯ್ದುಕೊಳ್ಳುವಂಥದ್ದು ಒಂದು ಕಷ್ಟಕರ ಆಗಿರ್ತದ. ಇದರಿಂದ ಭಾರತದ ವ್ಯಾಪಾರ ನೀತಿ ಹಾಗೂ ವಿದೇಶಿ ಸಂಬಂಧಗಳ ಮೇಲೆ ದೀರ್ಘಕಾಲದವರೆಗೆ ಪರಿಣಾಮವನ್ನ ಬೀರುವಂತ ಒಂದು ಸಾಧ್ಯತೆಯೂ ಕೂಡ ಅದ. ಇಸ್ರೇಲ್ ಈಗ ಇರಾನ್ ಮೇಲೆ ಭಯಂಕರವಾಗಿರತಕ್ಕಂತ ಒಂದು ದಾಳಿಯನ್ನು ಕೂಡ ನಡೆಸಿದೆ. ಇದರ ಜೊತೆಗೆ ಇರಾನ್ ಮೇಲೆ ಅಮೆರಿಕ ಹದಿನಾಲ್ಕು ಸಾವಿರ ಕೆಜಿಯ ತೂಕದ ಒಂದು ಬಾಂಬನ್ನು ಕೂಡ ಹಾಕಲಾಗಿದೆ. ಹಾಗಾಗಿ ಜೂನ್ ಹದಿನಾಲ್ಕರಿಂದ ಇಸ್ರೇಲ್ ಈ ಒಂದು ಹೋರಾಟಕ್ಕೆ ಯಾವುದರ ಸಲುವಾಗಿ ಮುಂದಾಗಿದ್ದು, ಅಮೆರಿಕ ದಿಢೀರನೆ ಈ ಒಂದು ಪ್ರವೇಶಕ್ಕೆ ಮುಂದಾಗಿದ್ದು ಯಾಕೆ, ಇದರ ಒಂದು ಕದನ ವಿರಾಮ ಯಾವ ರೀತಿಯಾಗಿ ಘೋಷಣೆ ಆಯಿತು, ಇದೆಲ್ಲವನ್ನ ಕೂಡ ನೋಡುವುದಾದ್ರೆ ಈಗ ಅಮೆರಿಕ ಇರಾನ್ ಮೇಲೆ ಬಾಂಬ್ ಹಾಕಿದ್ದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇಂಥ ಈ ಒಂದು ಕಿತ್ತಾಟ ಯಾಕೆ ಆಯ್ತು ಅಂತ ನೋಡುವುದಾದ್ರೆ ಪ್ಯಾಲೆಸ್ತೀನ್ ಮತ್ತು ಇರಾನ್ ನಡುವೆ ಇರತಕ್ಕಂತ ಒಂದು ಕಿತ್ತಾಟವನ್ನ ತಿಳ್ಕೋಬೇಕು ಅಂದ್ರೆ ನಾವು ಕಳೆದ ಎಪ್ಪತ್ತೆಂಟು ವರ್ಷದ ಹಿಂದಿನ ಒಂದು ಇತಿಹಾಸವನ್ನ ತಿಳ್ಕೊಬೇಕಾಗ್ತದೆ ಇಲ್ಲಿ. ಹಾಗಾದ್ರೆ ಎರಡನೇ ಮಹಾಯುದ್ಧದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇಸ್ರೇಲ್ ತಾನೊಂದು ಸ್ವಾತಂತ್ರ್ಯ ಎಂದು ಘೋಷಣೆ ಮಾಡಿತು. ಅದರ ಮುಖಾಂತರ ವಿಶ್ವದ ಮೊದಲ ಯಹೂದಿ ಎಂದು ಅಸ್ತಿತ್ವಕ್ಕೆ ಬಂತು. ಆದ್ರೆ ಯಹೂದಿ ದೇಶವಾಗಿ ಉದಯವಾದರೂ ಕೂಡ ಜೈಶಲಂ ಸೇರಿದಂತೆ ಹಲವು ಪ್ರದೇಶಗಳು ನನ್ನವು, ಇದನ್ನ ತನಗೆ ಸೇರಬೇಕೆಂದು ವಾದವನ್ನು ಮಾಡಲಿಕ್ಕೆ ಶುರುವನ್ನು ಮಾಡ್ತು. ಆದ್ರೆ ಮುಸ್ಲಿಂ ರಾಷ್ಟ್ರಗಳ ನಡುವೆ ಯಹೂದಿಯನ್ನು ಹೊಂದಿರತಕ್ಕಂಥ ಇಸ್ರೇಲ್ನು ಕೂಡ ದೇಶವಾಗಿರ್ತಕ್ಕಂಥದ್ದನ್ನ ಪ್ಯಾಲೆಸ್ತೀನ್ ಮತ್ತು ಇರಾನ್ ಸೇರಿದಂತೆ ಹಲವು ರಾಷ್ಟ್ರಗಳು ವಿರೋಧಿಸ್ತಾನೆ ಅದಾವ. ಇದೇ ಈ ಒಂದು ಯುದ್ಧಕ್ಕೆ ಮೂಲ ಕಾರಣ ಆಗಿರುವಂಥದ್ದು. ಇದೇ ಒಂದು ದೊಡ್ಡ ವಿಚಾರ. ಇದನ್ನ ತಿಳ್ಕೊಂಡ್ರೆ ಎಲ್ಲವನ್ನ ಕೂಡ ಅರ್ಥಪೂರ್ಣವಾಗಿ ತಿಳಿದ್ಬಿಡ್ತದ ನಮಗ. ನಿಮಗೀಗ ಈ ಒಂದು ಇಸ್ರೇಲ್ ದಾಳಿ ಮಾಡಿದ್ದು ಯಾಕಂತ ಹೇಳುವುದಾದ್ರೆ ಹಮಾಸ್ ಆಗಿರಬಹುದು, ಆನಂತರ ಹಿಜ್ಬುಲ್ಲಾ, ಹೌತಿ ಸಂಘಟನೆಯೊಂದಿಗೆ ಇರಾನ್ ದೇಶ ಬೆಂಬಲ ನೀಡಿರುವುದರ ಸಲುವಾಗಿ. ಹಾಗಾಗಿ ಇಸ್ರೇಲ್ಗೆ ಮೊದಲೇ ಸಿಟ್ಟಾಗಿತ್ತು. ಆದರೆ ಈ ಒಂದು ಕಾರಣಕ್ಕೆ ಅವಾಗವಾಗ ಈ ಮೂರು ಸಂಘಟನೆಗಳ ಮೇಲೆ ಬಾಂಬ್ ದಾಳಿಯನ್ನ ಕೂಡ ನಡೆಸಲಾಯಿತು. ಜೂನ್ ಹದಿಮೂರರಿಂದ ಬಾಂಬ್ ದಾಳಿಯನ್ನು ಮಾಡಿರುವುದಕ್ಕೆ ಮೂಲ ಕಾರಣ ಏನು ಅಂದ್ರೆ, ಇರಾನ್ ದೇಶ ಅಣು ಬಾಂಬನ್ನು ಹೊಂದಿರುವಂತ ಒಂದು ಹಂತವನ್ನ ಕೂಡ ತಲುಪಿತ್ತು. ಆದ್ರೆ ಅಂತಹ ಒಂದು ಅಣು ಬಾಂಬನ್ನು ತಯಾರಿಸಲಿಕ್ಕೆ ಒಂದು ಹಂತವನ್ನ ಕೂಡ ತಲುಪಿತ್ತು. ಆದ್ರೆ ಒಂದು ಅಣು ಬಾಂಬನ್ನ ಸುಲಭವಾಗಿ ತಯಾರಿಸಲಿಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಹಲವಾರು ವರ್ಷಗಳು ಬೇಕಾಗ್ತವ. ಹೀಗಾಗಿ ಹೇಗೆ ಅಣುಬಾಂಬನ್ನ ತಯಾರಿಸ್ತಾರಂತ ನಾವು ಇಲ್ಲಿ ತಿಳ್ಕೊಬೇಕಾದ್ರೆ, ನೈಸರ್ಗಿಕ ಯುರೇನಿಯಂನಲ್ಲಿ ninety nine point three percent ರಷ್ಟು ಯುರೇನಿಯಂ ಟೂ ತರ್ಟಿರಷ್ಟು ಏನಾದರೂ ಅಂಶವನ್ನು ಹೊಂದಿದ್ರೆ point seven percent uranium two thirty five ರಷ್ಟು ಅಂಶ ಇರುವಂತದ್ದು. ಆದ್ರೆ ಇದನ್ನು ಸುಲಭವಾಗಿ ಹೇಳಬೇಕಾದ್ರೆ, ನಾವು ಗಣಿಗಳಿಂದ ಒಂದ್ ಕೆಜಿ ಯುರೇನಿಯಂ ಖನಿಜವನ್ನು ಪಡ್ಕೊಂಡ್ರೆ ಅದರಲ್ಲಿ ಒಂಬತ್ನೂರ ತೊಂಬತ್ಮೂರು ಗ್ರಾಂ you two thirty ಅಂಶವನ್ನ ಇದ್ರೆ ಏಳು ಗ್ರಾಂ ಮಾತ್ರ you two thirty five ಒಂದು ಅಂಶವನ್ನ ಇರುವಂತದ್ದು. ಆದ್ರೆ ನೈಸರ್ಗಿಕ ಯುರೇನಿಯಂನಿಂದ ಪರಮಾಣು ಸ್ಥಾವರ ಅಥವಾ ಪರಮಾಣುವಿನ ಬಾಂಬನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಪರಮಾಣುವಿನ ವಿದ್ಯುತ್ ಸ್ಥಾವರಕ್ಕೆ ಒಟ್ಟಾರೆಯಾಗಿ ಯುರೇನಿಯಂನಲ್ಲಿ ಕನಿಷ್ಠವಾಗಿ five percent uranium two thirty five ಅಷ್ಟು ಅಗತ್ಯ ಇರುವಂತದ್ದು. ಇನ್ನೇನು ಪರಮಾಣುವಿನ ಬಾಂಬನ್ನು ಮಾಡಲಿಕ್ಕೆ ಒಟ್ಟು ಯುರೇನಿಯಂ ಕನಿಷ್ಠ ಎಂಬತ್ತೈದು ಪರ್ಸೆಂಟ್ನಿಂದ ತೊಂಬತ್ತು ಪರ್ಸೆಂಟ್ ಯುರೇನಿಯಂ ಹಾಗೇನೆ ಟೂ ತರ್ಟಿ ಫೈವ್ ಅಗತ್ಯ ಆದ. ಆದ್ರೆ ಯುರೇನಿಯಂ ಖನಿಜದಿಂದ ಯುರೇನಿಯಂ ಟೂ ತರ್ಟಿ ಫೈವ್ ನ ಬೇರ್ಪಡಿಸುವಂತ ಅದರ ಒಂದು ತಂತ್ರಜ್ಞಾನಕ್ಕೆ ನಾವು ಯುರೇನಿಯಂ ಸಂವರ್ಧನೆ ಅಥವಾ ಅದಕ್ಕೆ ಇಂಗ್ಲಿಷ್ ನಲ್ಲಿ ಎನ್ರೇಟ್ಮೆಂಟ್ ಅಂತ ಕರಿಬೇಕಾಗ್ತದ. ಹಾಗೇನೆ ಅದರ ಒಂದು ಅಧ್ಯಯನದ ಪ್ರಕಾರ ಹೇಳ್ಬೇಕಾದ್ರೆ ಪಾಯಿಂಟ್ ಸೆವೆನ್ ಪರ್ಸೆಂಟ್ ನಿಂದ ಐವತ್ ಪರ್ಸೆಂಟ್ ವರೆಗೆ ಯುರೇನಿಯಂ ಏನಾದ್ರೂ ಎನ್ರೇಟ್ ಮಾಡ್ಬೇಕು ಅಂತ ಅಂದ್ರೆ ಹಲವಾರು ವರ್ಷಗಳು ಬೇಕಾಗ್ತವ. ಆದ್ರೆ ಐವತ್ತು ಪರ್ಸೆಂಟ್ ನಂತರ ಇದ್ರ ಈ ಒಂದು ಪ್ರಕ್ರಿಯೆ ಅತಿಯಾದ ಒಂದು ವೇಗವನ್ನು ಕೂಡ ಪಡ್ಕೊಳ್ತದ. ಆದ್ರೆ ಮೇ ತಿಂಗಳಲ್ಲಿ ಇರಾನ್ ದೇಶ ನಾನು ಎಂಟು ಪಾಯಿಂಟ್ ಅರವತ್ತು ಪರ್ಸೆಂಟ್ ನಷ್ಟು ಎನ್ರಿಚ್ ಮಾಡಿರುವಂತ ಯುರೇನಿಯಂ ದಾಸ್ತಾನನ್ನ ಹೊಂದಿದೆ ಅಂತ international ಅಟೋಮಿಕ್ ಏಜೆನ್ಸಿ ಅವರು ಹೇಳಿದ್ರು. ಆದ್ರೆ ಇಂಥ ಈ ಒಂದು ಮಾಹಿತಿಯನ್ನ I A E A ಹೇಳಿದ್ರು ಕೂಡ ಇರಾನ್ ಬಳಿ ಎನ್ರೇಟ್ಮೆಂಟ್ ಆಗಿರತಕ್ಕಂತ ಯುರೇನಿಯಂನ ಪ್ರಮಾಣ ಜಾಸ್ತಿ ಇದೆ, ಇದು ಯಾವುದೇ ರೀತಿಯ ನಿಖರವಾಗಿರ್ತಕ್ಕಂಥ ಮಾಹಿತಿ ಇಲ್ಲ ಎನ್ನುವಂತ ಅಂತ ಒಂದು ಸುದ್ದಿಯನ್ನ ಎಲ್ಲ ಕಡೆಗಳಲ್ಲಿ ಕೂಡ ಪ್ರಕಟವಾಗ್ತು. ಆದ್ರೆ ಇನ್ನೇನು ಕೆಲವೇ ವಾರಗಳಲ್ಲಿ ನೈಂಟಿ ಪರ್ಸೆಂಟ್ ರಷ್ಟು ಎನ್ರೇಟ್ಮೆಂಟ್ ಆಗಿರ್ತಕ್ಕಂಥ ಟೂ ತರ್ಟಿ ಫೈವ್ ಅನ್ನ ಇರಾನ್ ದೇಶ ಹೊಂದಿದೆ ಎನ್ನುವಂತ ಅಂತ ಒಂದು ಭಯ ಇಸ್ರೇಲ್ಗೆ ಇತ್ತು. ಒಂದು ವೇಳೆ ಅಕಸ್ಮಾತ್ ಆಗಿ ಇರಾನ್ ಅಣುಬಾಂಬನ್ನ ತಯಾರಿಸಿದ್ದೆ ಆದ್ರೆ ಅದನ್ನ ತನ್ನ ಮೇಲೆ ಪ್ರಯೋಗವನ್ನ ಮಾಡ್ಕೊಳ್ಳುತ್ತೆ ಎನ್ನುವಂತ ಒಂದು ಭಯನೂ ಕೂಡ ಇಸ್ರೇಲ್ಗೆ ಕಾಣ್ತು. ಆ ದೇಶ ಒಂದು ವೇಳೆ ಆ ಒಂದು ಅಣುಬಾಂಬಿನ ಪ್ರಯೋಗವನ್ನ ಮಾಡಿದ್ರು ಕೂಡ ತಾನು ದೇಶವಾಗಿ ಇರೋಲ್ಲ ಅಂತ ಹೇಳಿ ಇಸ್ರೇಲ್ಗೂ ಕೂಡ ಗೊತ್ತಿತ್ತು. ಆದ್ರೆ ಇಂಥ ಈ ಒಂದು ಕಾರಣಕ್ಕೆ ಇಸ್ರೇಲ್ ದೇಶ ಜೂನ್ ಹದಿಮೂರರಂದು ಇರಾನಿನಲ್ಲಿ ನೆಲದ ಒಳಗಡೆಯಿಂದ ಇರಾನಿನ ಅಣು ಸ್ಥಾವರ ಸೇರಿದಂತೆ ಸೇವಾ ನೆಲೆಗಳ ಮೇಲೂ ಕೂಡ ದಾಳಿಯನ್ನ ನಡೆಸಿತು. ಅದಷ್ಟೇ ಅಲ್ಲದೆ ಆ ಒಂದು ಇರಾನಿನಲ್ಲಿ ಇರತಕ್ಕಂತ ಅಣು ವಿಜ್ಞಾನಿಗಳನ್ನ ಕೂಡ ಹತ್ಯೆ ಮಾಡ್ತು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.